Guys, welcome back to my channel.
ಇಲ್ಲೇ ಇರಬೇಕು ಅನ್ಸುತ್ತೆ ಇದೇ ವಾತಾವರಣದಲ್ಲಿ.
ಸೊ ನಾನಿವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ, ಅಂದರೆ ಚಾಮರಾಜನಗರಕ್ಕೆ. ಸಿ ನಮ್ಮಮ್ಮ ಹಾಯ್
ನಮಗೆ ಸ್ಪೆಷಲ್ ದೀಪಾವಳಿ ಹಬ್ಬ ಆದರೂ ಅದೇ ಸ್ಪೆಷಲ್.
ಹಾಯ್ ಮಾಡು. ಇದೀವಿ ನಮ್ಮ ಅಜ್ಜಿ ಅವ್ರನ್ನ.
ಬನ್ನಿ, ನಮ್ಮ ಹಳ್ಳಿ ಹೇಗಿದೆ, ಹೊಲಕ್ಕೆ ಹೋಗೋ ದಾರಿ ತೋರಿಸ್ತೀವಿ. ಹಾಗೆ
ಸ್ಕೂಲಲ್ಲಿ ಇರೋ ಗಂಟ ಅಷ್ಟೇ ಆರಾಮ್, ಕಾಲೇಜ್ ಆದಮೇಲೆ ಅಧ್ವಾನ.
ನೋಡಿ, ನಮ್ಮ ಡ್ಯಾನ್ಸಿಂಗ್ ಕ್ವೀನ್ ಅವರು ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟು ಇವಾಗ ರೆಸ್ಟಲ್ಲಿದ್ದಾರೆ.
ನೈಟ್ ಆಯಿತು, ಚಾಟ್ಸ್ ತಿನ್ನೋಕ್ಕೋಸ್ಕರ ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋಗ್ತಾ ಇದ್ದೀವಿ. ಆದ್ವಿ. ಇನ್ನು ಈ ಕಡೆ ಸೈಡ್ ಹೋದ್ರೆ ಇಲ್ಲೇ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಹುಟ್ಟಿದ ಊರು ಗಾಜನೂರ್ ಸಿಗುತ್ತೆ. ನಿನ್ನನ್ನು ಸೇರಲು. Guys, welcome back to my channel. So ನಾನಿವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ, ಅಂದರೆ ಚಾಮರಾಜನಗರಕ್ಕೆ, ಬಂದಿಗೌಡನಹಳ್ಳಿಗೆ. ಸೊ ಇಲ್ಲಿ ನಾವೇನಿಗೆ ಬಂದ್ವಿ ಅಂದರೆ 4 ಡೇಸ್ ದೀಪಾವಳಿಗೆ ರಜಾ ಇರೋದ್ರಿಂದ ಹಾಗೆ ರೀಲ್ಸ್ ಮಾಡಿಕೊಂಡು ಮತ್ತು ಗೃಹ ಪ್ರವೇಶ ಮುಗಿಸ್ಕೊಂಡು ನಮ್ಮ ರಿಲೇಟಿವ್ದು ಹೋಗೋಣ ಅಂತ. ಹಂಗೆ ನಾನು ಯಾಕೆ ಹಿಂಗೆ ಹುಚ್ಚಿ ಥರ ಎಲ್ಲ ಕೂದಲೆಲ್ಲ ಹಿಂಗಾಗಿದೆ ಅಂತ ಯೋಚನೆ ಮಾಡ್ಬೋದು. ನನ್ನ ಪ್ರೊಫೈಲ್ಗೆ ಹೋಗಿ ಒಂದು ಶಿವನ ಸಮುದ್ರ ಅದೇ ಒಂದು ರೀಲ್ಸ್ ಮಾಡಿದ್ದೀನಿ, ಅದು ನೋಡಿ ಹಾಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಸೊ ಅಲ್ಲೆಲ್ಲ ನೀರಲ್ಲಿ ಮಾಡಿರೋದಕ್ಕೋಸ್ಕರ ನನ್ನ ತಲೆ ಸ್ವಲ್ಪ ಹಿಂಗೆ ಆಗಿದೆ. ಹಾಗೆ ನೀವು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿಂದ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹಿಂಗೆ ನಮ್ಮೂರಲ್ಲಿ ಬಂದರೆ, ನಮ್ಮೂರು ಬಂದುಬಿಟ್ಟು ಕೊನೆ ಮನೆ. ಹಾಗೆ ಇಲ್ಲಿ ತೋಟ ಇದೆ ನೋಡಿ, ಜೋಳ ಎಲ್ಲ ಬೆಳೆದಿದೆ.
ಸುತ್ತಮುತ್ತ ಯಾವ ಕಡೆ ನೋಡಿದ್ರೂ ಹಸ್ರು ಹಸ್ರಾಗಿ ಕಾಣಿಸುತ್ತೆ. ಇಲ್ಲೇ ಇರಬೇಕು ಅನ್ಸುತ್ತೆ ಇದೇ ವಾತಾವರಣದಲ್ಲಿ.
ಎಲ್ಲ ಬೆಂಗಳೂರಲ್ಲಿ ನಾವು 10 ರುಪೀಸ್ ಅಥವಾ ಒಂದೇನು 20 ರುಪೀಸ್ ಕೊಟ್ಟು ಸ್ವೀಟ್ ಕಾರ್ನ್ ತೊಗೋತೀವಿ. ಇಲ್ಲೆಲ್ಲ ಫ್ರೀಯಾಗಿ ಬೆಳಿಬೋದು ನಾವು. ತಿನ್ ತಿನ್ ತಿನ್.
ಫ್ರೀಯಾಗಿ ತಿನ್ಬೋದು, ಎಷ್ಟು ಬೇಕೋ ಅಷ್ಟು ತೊಗೊಂಡು ತಿನ್ಬೋದು, ಯಾರೂ ಕೇಳೋದಿಲ್ಲ. ಯಾರ್ಯಾರು ನೋಡ್ತಿದ್ರೋ ನಿಮ್ಮ ಅನಿಸಿಕೆ ಮತ್ತು ನಿಮ್ಗೆ ಏನು ಅನಿಸುತ್ತೋ ಅದನ್ನು ನಿಮ್ಮ ಒಂದು ಕಮೆಂಟ್ ಮಾಡಿ ತಿಳಿಸಿದ್ರೆ ಮುಂದಿನ ವೀಡಿಯೋಸಲ್ಲಿ ನಿಜವಾಗ್ಲೂ ಅದನ್ನು ಬಳಸ್ಕೊಂಡು ನಾವು ಇನ್ನೂ ತುಂಬ ಚೆನ್ನಾಗಿ ರೀಲ್ಸ್ ಅಂದರೆ ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ ಹೇಳು.
ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ, ಯಾಕಂದರೆ ನೋಡೋರು ನೀವು ಮೆಚ್ಕೊಂಡ್ರೆ ಮಾತ್ರ ನಾವೇನಾದರೂ ಮುಂದಕ್ಕೆ ಮಾಡೋಕ್ಕೆ ಸಾಧ್ಯ.
ಫಾರ್ ಶ್ಯೂರ್ ಇನ್ನೊಂದು 2-3 ವ್ಲಾಗ್ಸ್ ಮಾಡೋ ಅಷ್ಟರಲ್ಲಿ ಎಲ್ಲರೂ ನನಗಿನ್ನ ನಮ್ಮ ಅಪ್ಪನ್ನೇ ಇಷ್ಟಪಡ್ತೀರ, ಕಾಸ್ ಅವ್ರ ಮಾತುಗಳಿಂದ.
ಹಾಗೇನಿಲ್ಲ, ನಾನು ಮಾತಾಡೋದೇ ಹೀಗೆ.
ಅದೇ ಹೇಳಿದ್ದು, ನಾನು ಜಾಸ್ತಿ ಫ್ಯಾನ್ಸ್ ಆಗ್ತಾರೆ ನಿನಗೆ ನನಗಿಂತ ಅಂತ ಹೇಳಿದೆ.
ಈಗ ಮಾತಾಡಬೇಕು ಅಂದರೆ ಕಾರಣನೇ ತನುಶ್ರೀ ಅವರು. ತನುಶ್ರೀಯಿಂದ ನಾನು ನಿಮ್ಮ ಮುಂದೆ ಕಾಣಿಸ್ಕೊಳ್ತಿದ್ದೀನಿ, ಇದು ನಿಜ ಅಲ್ವಾ?
ಸಿ, ಇದು ನಮ್ಮ ಮನೆ ಐತಿ. ಹಿಂಗೆ ಹಿಂಗೆ ಹೋಗಿದ್ರೆ ನಮ್ದು ಇನ್ನೊಂದು ಮನೆ ಸಿಗುತ್ತೆ. ಇಲ್ಲಿ ಯಾರೂ ಇರಲ್ಲ. ಇಲ್ಲೆಲ್ಲ ಫುಲ್ಲು ನೀರು ಹೊಲೆ ಕಾಯಿಸೋಕ್ಕೆ ಏನೇನು ಸೌದೆ ಏನು ಸೌದೆ ಬೇಕು ಅದೆಲ್ಲ ಇಟ್ಟಿದ್ದೀವಿ. ತೆಂಗಿನಕಾಯಿಗಳಿದೆ. ಆ್ಯಂಡ್ ನೆಕ್ಸ್ಟ್ ನಾವೆಲ್ಲಿ ಹೋಗ್ತಾಯಿದ್ದೀವಿ? ಊಟ ಮಾಡಿದ್ರಾ?
ಇನ್ನೂ ಮಾಡಿಲ್ಲ, ರೆಡಿ ಆಗ್ತಿದೆ, ಮಾಡಬೇಕು. ನಿಮ್ಮದೆಲ್ಲ ಆಯಿತಾ?
ಜೋಳದ ತೆನೆ ಎಲ್ಲ ಬೆಳ್ದು ನಿಂತಿದೆ ನಮ್ಮ ಮನೆ ಮುಂದೆ. ನಾವು ಹಿಂಗೆ ಚಪ್ರ ಹಾಕ್ತೀವಿ, ಏನಕ್ಕೆ ರೀಸನ್ ಅಂದರೆ ಬಿಸಿಲು ಬೀಳಬಾರ್ದು ಅಂತ. ನೀವು ಹೋಗೋಣ. ಇಲ್ಲಿ ಅಡುಗೆ ನಾವು ಊಟ ಮಾಡಿಲ್ಲ.
ನಮ್ಮ ಕಿಚನ್ ನೋಡಿ ಹೇಗಿದೆ.
ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಅಡುಗೆ ಮಾಡ್ತಿದ್ದಾರೆ.
ಬಜ್ಜಿ ಮಾಡ್ತಿದ್ದಾರೆ.
ಏನು ಸ್ಪೆಷಲ್ ಇಲ್ಲ, ಬೇಳೆ ಸಾರು, ಬಜ್ಜಿ. ಸಿ ನಮ್ಮಮ್ಮ ಹಾಯ್ ಹಾಯ್ ಅನ್ನು.
ಅದೇ ನಮಗೆ ಸ್ಪೆಷಲ್. ದೀಪಾವಳಿ ಹಬ್ಬ ಆದರೂ ಅದೇ ಸ್ಪೆಷಲ್ ನಮಗೆ.
ನಮ್ಮಮ್ಮ ಫುಲ್ ನಾಚಿಕೆ. ನಮ್ಮ ಅಜ್ಜಿನೇ ಪರವಾಗಿಲ್ಲ. ಹಾಯ್ ಮಾಡು, ಹಾಯ್ ಮಾಡು.
ಆಗಿಲ್ಲ ಐದೇನು.
ಏ ಇವರೆಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಹಿಂಗೆ. ಇಲ್ಲಿ ಬಜ್ಜಿ ಆಗ್ತಾ ಇದೆ, ಇಲ್ಲಿ ಸಾರು ಮಾಡ್ತಿದ್ದಾರೆ. ನಂಗೆ ಅಲ್ಲಿ ನೀರು ಕಾಯ್ತಾ ಇದೆ. ಇನ್ನು ನಮ್ಮ ಅಕ್ಕ ಬರ್ತಿದ್ದಾಳೆ. ಗಾಡಿ ಹೊಸದು ತೊಗೊಂಡು ಬಂದಿದ್ದಾರೆ, ಅದಕ್ಕೆ ನಮ್ಮ ಮಾವನೂ ಹೋಗಿದ್ದಾರೆ, ನಗರದಲ್ಲಿದ್ದಾರೆ, ಬರ್ತಿದ್ದಾರೆ. ಸೊ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತೀನಿ. Keep watching. ಊಟ ಎಲ್ಲ ಆಯಿತು. ಇವಾಗ ನಾವು ಎಲ್ಲ ರೆಡಿಯಾಗಿ ನಾನು ನಮ್ಮ ಅಕ್ಕ ರೀಲ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ತೋಟಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಮಾಡು. ಇವಾಗ ನಾವು ಒಂದು ಸಾಂಗ್ ಪ್ಲ್ಯಾನ್ ಮಾಡಿಕೊಂಡು ರೀಲ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಅವ್ರನ್ನ
ಬನ್ನಿ, ನಮ್ಮ ಹಳ್ಳಿ ಹೇಗಿದೆ, ಹೊಲಕ್ಕೆ ಹೋಗೋ ದಾರಿ ತೋರಿಸ್ತೀವಿ ಹಾಗೆ.
ನೋಡಿ, ಇಲ್ಲಿಂದ ತೋಟ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ I had a story. ಇಲ್ಲಿಗೆ ಬಂದು ನನ್ನ ಅಜ್ಜಿ ಆ ಕಡೆ ಉಲ್ಟಾ ಹೋಗ್ಬಿಟ್ಟಿದ್ದಾರೆ, ನಾನು ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದೀನಿ.
ಹಾಂ, ಓಕೆ, ಹಾಂ
ಮತ್ತೆ ಲಾರಿ ಅವನದು ಯಾರೋ ಬಂದರು, ಫಸ್ಟ್ ಟೈಮ್ ಲಾರಿ ಯಾವುದೋ ಬಂತು.
ಹಾಂ
ಆಮೇಲೆ ನಾನು ನೋಡಿ ಅವರು ಹಂಗೆ ಹೋದ್ರು. ನಾನು ಫುಲ್ ಭಯ ಪಟ್ಕೊಂಡು ವಾಪಸ್ ಓಡಕ್ ಹೋದೆ.
ಹಾಂ ಹಾಂ.
ಮತ್ತೆ ಒಂದು ಅಜ್ಜ ಇದ್ರು ಅಲ್ಲಿ, ನಂಗೆ ಗೊತ್ತಿರೋರು, ಅವ್ರು ಸೈಕಲ್ ತಗೊಂಡ್ ಬರೋರು. ಆಮೇಲೆ ಅಕ್ಕಮಹಾದೇವಿ ನಿಮ್ಮ ಮೊಮ್ಮಗಳು ಇಲ್ಲಿ ಇದ್ದಾಳೆ ಅಂದ್ಬಿಟ್ಟು ವಾಪಸ್ ಕರ್ಕೊಂಡು ಹೋಗಿದ್ರು.
ಇವರು
ಹಾಯ್
ಇವರು
ನಮ್ಮೂರವರೆಲ್ಲರೂ. ಸಣ್ಣ ನೋಡಿ, ಈ ಫೋನಲ್ಲಿ ನೋಡಕ್ ಒಂಥರ ಹಾರ್ಟ್ ಶೇಪಲ್ಲಿ ಕಾಣಿಸ್ತಾ ಇಲ್ವಾ?
ಅದಕ್ಕಿಂತ ಮುಂಚೆ ಒಂದ್ಸರಿ ರೋಡ್ ನೋಡಿ ಹೇಗಿದೆ ಅಂತ.
ಇಲ್ಲಿ ತುಂಬಾ ಕಷ್ಟ ಇದೆ, ಬಟ್ ಆದ್ರೂ ಜನಗಳು ಬರೋರು ಬರ್ತಾನೆ ಇರ್ತಾರೆ.
ಈ ಜಾಗದಲ್ಲಿ ಈಗ ಹೀಗಿದೆ, ನೀರು ಬಂದಾಗ ತುಂಬಾ ಕಷ್ಟ ಹೋಗೋದು, ನಡ್ಕೊಂಡು ಹೋಗೋದೇ ಕಷ್ಟ, ಗಾಡಿಗೆ ಹೋಗೋದಂತೂ ಆಗೋದಿಲ್ಲ. ಇಲ್ಲಿವರೆಗೂ ಇರುತ್ತೆ ನೀರಾಗ.
ನೋಡಿ ಪ್ಲೇಸ್ ಎಷ್ಟು ಸೈಕ್ ಐತೆ.
ಇದ್ರು.
ನಾನು ಆಗ್ಲೇ ಒಂದು ಸ್ಟೋರಿ ಹೇಳಿದ್ನಲ್ಲ ಗೈಸ್, ಇಲ್ಲೇ ಒಂದು ಮನೆ ಇತ್ತು. ಇವ್ರು ಹೋಗ್ಬಿಟ್ರು, ಅವ್ರು ತಮಿಳ್ನಾಡವರು. ಅಂದ್ರೆ ಇದು ತಮಿಳ್ನಾಡೆ, ಬಟ್ ಪ್ರಾಪರ್ ಸಿಟಿಗೆ ಹೋಗ್ಬಿಟ್ರು. ಸೊ ಆ ಜನ ಬಂದ್ಬಿಟ್ಟು ನನ್ಗೆ ಅವತ್ತು ಕರ್ಕೊಂಡು ಹೋದ್ರು ವಾಪಸ್ ಚಿಕ್ಕವಳಿದ್ದಾಗ.
ನಮ್ಮೂರು ಬಂದು ತಮಿಳ್ನಾಡು ಬಾರ್ಡರ್ ಹತ್ರ ಇರೋದು. ಸೊ ಅವರು ಇಲ್ಲಿದ್ರಲ್ಲ, ಅವರು ಬೇರೆ ಸಿಟಿ ಹತ್ರ ಹೋದರು. ಇಲ್ಲಿಗೆ
ಬೇರೆಯವರು ಇದು ತಗೊಂಡ್ರು, ಲೈಕ್ ಏನು ಬೆಳೀತಾರಲ್ಲ ಹಂಗೆ ಓನರ್ಶಿಪ್ ತಗೊಂಡ್ರು.
ಬೇರೆಯವರು ಭೂಮಿ ಅವಶ್ಯಕತೆ ಇದೆ ಅಂದ್ಬಿಟ್ಟು ಅವ್ರು ತಗೊಂಡ್ರು. ಸೊ ಅವರು ಖಾಲಿ ಮಾಡ್ಕೊಂಡು ಹೋದ್ರು. ತುಂಬ ಚೆನ್ನಾಗಿದ್ರು, ಚೆನ್ನಾಗಿತ್ತು ಅವರಿದ್ದಾಗ.
ಈಗ ಈಸ್ ಬಂತು ನಮ್ದು ತೋಟ. ನೋಡಿ, ಈ ಹೂವನ ನೀವು ನೋಡೇ ಇರ್ತೀರ. ಈ ಹೂವನ ಹಿಂಗೆ ಕಿತ್ಕೊಂಡು ಹಿಂಗೆ ಎರ್ಚ್ಕೊಂಡು ಆಡೋದು. ಇವಾಗೆಲ್ಲ ಎಲ್ಲಿ ಈ ಕಡೆ ಬರೋದೇ ಇಲ್ಲ ನಾನು ಜಾಸ್ತಿ. ಅಂದರೆ ಬಂದ್ರೂ ಮೊದಲಿನ ಥರ ಆಟ ಆಡೋಕ್ಕೆಲ್ಲ ಮನ್ಸು ಬರಲ್ಲ. ಹಲೋ, ನೋಡಿ ಇಲ್ಲಿ ಬಂದರೆ ನಮ್ಮ ಅಜ್ಜಿ ಬಂದರು ಅಂದ್ಬಿಟ್ಟು ಎಲ್ಲರೂ ಕರ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. 3 ಕರು ಇದೆ, 3-4 ಹಸು ಇದೆ, ಎಲ್ಲ ನಮ್ಮ ಅಜ್ಜಿನೇ ನೋಡ್ಕೊಳ್ಳೋದು. ಹಲೋ, ನನ್ನ ಕಾಲೇಜ್ ಹೆಂಗಿದೆ?
ಚೆನ್ನಾಗಿದೆ, ತುಂಬ Stressful life.
ಸ್ಟ್ರೆಸ್ಫುಲ್ ಲೈಫ್. ಸ್ಕೂಲಲ್ಲಿ ಇರೋ ಗಂಟ ಅಷ್ಟೇ ಆರಾಮ್, ಕಾಲೇಜ್ ಆದಮೇಲೆ ಅಧ್ವಾನ.
ವೈಫೈ.
ನಂದು 5G ಆದರೂ ಇಲ್ಲಿ ಬರೀ 2.4G ಅಷ್ಟೇ ಸಿಗ್ತಾ ಇರೋದು. ಅದರಲ್ಲಿ ಕೂಡ ಇಲ್ಲಿ ಬಂದರೆ ಬರೀ ಎಮರ್ಜೆನ್ಸಿ ಕಾಲ್ಗಷ್ಟೇ ಓಪನ್ ಇದೆ. ಪ್ರತಿ ಸತಿ ಬಂದಾಗಲೂ ಇದೇ ಪ್ರಾಬ್ಲಮ್. ವಿಡಿಯೋ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ನಮ್ಮಪ್ಪ ಹಸು ಕರ್ಕೊಂಡು ಬರೋಕ್ಕೆ ಹೋದರು.
ಹಾಂ,
ವಿಡಿಯೋ ಮಾಡಿದ್ವಿ. ನಮ್ಮ ಅಕ್ಕ ಬರೀ ಪೋಸ್ಟ್ ಕೊಡೋದೇ ಆಯ್ತು, ಏನು ಮಾತಾಡೋದೇ. ನಾನೇ ಮಾತಾಡಲ್ಲ, ಇನ್ನು ಅವ್ರೇನು ಮಾತಾಡ್ತಾರೆ.
ಏನಾದ್ರು
ಇದು ನಮ್ಮೂರಿನ ಡೈರಿ.
ಫೋಟೋ ತೆಗ್ದಾರ ಅಂದ್ರಿ.
ಪರವಾಗಿಲ್ಲ ಅಷ್ಟೇ. ನೆಟ್ವರ್ಕ್ ಆ್ಯಕ್ಚುಲಿ ತುಂಬ ಅಲ್ಲಿಂದ ಒಂದು ವೀಡಿಯೋ ಹಾಕಿದ್ದೀನಿ 5:30ಗೆ, ಇನ್ನೂ ಹೋಗೇ ಇಲ್ಲ.
ಮೊಬೈಲ್.
ಹಲೋ, ನಮಸ್ತೆ. ನೋಡಿ, ನಮ್ಮ ಡ್ಯಾನ್ಸಿಂಗ್ ಕ್ವೀನ್ ಅವರು ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟು ಇವಾಗ ರೆಸ್ಟಲ್ಲಿದ್ದಾರೆ.
ಹೊಸ ವ್ಲಾಗರ್, ಹೊಸ ವ್ಲಾಗರ್ ರಾಜೇಶ್ ನಮ್ಮ ಮಾವ.
ಹಾಂ.
ನಮಗಂತೂ ಫ್ರೀನೇ ಇಲ್ಲ, ಇದೆ 4 ದಿನ ರಜಾ.
ನೋಡಿ, ಇನ್ನೊಬ್ರು ಲಿವ್ ಇರೋ ಟೈಮಲ್ಲೂ ಬೊಕ್ಕೆ ಹಿಡ್ಕೊಂಡು ಕೂತವ್ರೆ ಈ ಥರ.
ಇವರೆಲ್ಲ ಸಿಕ್ಕಿದಾರಲ್ಲ ಅಂತ ಬಂದೆ. ಫೈನಲ್ ಇಯರ್ ಬೇರೆ.
ಅವ್ರು ಚಿಕ್ಕ ಮಾವನೊಂದು ಮಾತಾಡ್ತಾ.
ನಂಗೆ ನೆಟ್ ಸಿಗ್ತಿಲ್ಲ, ಒಂದು ಟವರ್ ಹಾಕ್ಸಿ. ಹಲೋ, ಮತ್ತೆ welcome. ಮತ್ತೆ ಇವಾಗ ನಾವು ನೈಟ್ ಆಯಿತು, ಚಾಟ್ಸ್ ತಿನ್ನೋಕ್ಕೋಸ್ಕರ ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮಾವ, ನಮ್ಮ ಅಕ್ಕ, ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಫುಲ್ ಕತ್ಲೆ, ಮುಖ ಏನೂ ಕಾಣಿಸ್ತಿಲ್ಲ. ಟಾರ್ಚ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಕಣ್ಣು ಒಳಗಡೆ ಹೋಯ್ತು ಕೈ.
ಇವಾಗ ನೋಡಿ, ಈ ವಿಲೇಜ್ ರೋಡ್ ನೋಡಿ ಹೆಂಗೈತೆ, ಸುತ್ತಲೂ ಕತ್ಲು. ಇದೇ ನೋಡಿ ತಮಿಳ್ನಾಡು ಮತ್ತೆ ಕರ್ನಾಟಕದ ಬಾರ್ಡ್ರು.
ಈ ಬ್ರಿಡ್ಜ್ ಮೇನ್, ಲೈಕ್ ಇದನ್ನೆರಡು ಅಪಾರ್ಟ್ ಮಾಡೋದು ತಮಿಳ್ನಾಡು ಮತ್ತೆ ಕರ್ನಾಟಕನ. ನಮ್ಮೂರ್ ಬಂದೆ ಎಂಡಿಂಗ್, ಲೈಕ್ ಬಾರ್ಡರ್ ಅಲ್ಲಿರೋದು, ಕರ್ನಾಟಕ ಬಾರ್ಡರ್ ಅಲ್ಲಿ.
ಇವಾಗ ನಾವು ತಮಿಳ್ನಾಡು ರೀಚ್ ಆದ್ವಿ.
ಇವಾಗ ನಾವು ತಮಿಳ್ನಾಡಿಗೆ ರೀಚ್ ಆದ್ವಿ.
ತಮಿಳ್ನಾಡು ರೋಡ್.
ನಮ್ಮೂರಲ್ಲಿ ನೆಟ್ವರ್ಕ್ ಸಿಗಲ್ಲ. ಒಂದು ನೆಟ್ವರ್ಕ್ಗೋಸ್ಕರ ಹೋಗ್ತಾ ಇದೀವಿ, ಇನ್ನೊಂದು ಅದೇ ನೆಪ ಇಟ್ಕೊಂಡು ಚಾಟ್ಸ್ ತಿನ್ನಕ್ ಹೋಗ್ತಾ ಇದೀವಿ. ಅಮಾವಾಸ್ಯೆ ಆದ್ರೂ ಹೋಗ್ತಾ ಇದೀವಿ.
ತಮಿಳ್ನಾಡು ರೋಡ್ಗೂ ಮತ್ತೆ ಕರ್ನಾಟಕದ ರೋಡ್ಗೂ ಎಷ್ಟು ಡಿಪೆಂಡ್ ಐತೆ ನೋಡಿ ಫ್ರೆಂಡ್ಸ್. ಇದು ತುಂಬಾ ಚಿಕ್ಕದು, ಒಂದು ಬಸ್ ಹೋದ್ರೆ ಒಂದು ಬೈಕ್ ಹೋಗೋದು ತುಂಬಾ ಕಷ್ಟ.
ಬಟ್ ಇದು ಸ್ವಲ್ಪ ಚೆನ್ನಾಗಿದೆ ಕರ್ನಾಟಕ ರೋಡ್ಗಿನ್ನ.
ಹೌದಲ್ಲ, ತುಂಬಾ ಚಳಿ, ಚಳಿಗೂ.
ಈ ಒಂದೊಂದ್ಸತಿ ಹಂದಿ ನೋಡ್ಬೋದು. ನೋಡಿ, ತಾಲ್ವಾಡಿ ಎಂಟ್ರಿ ಆದ್ವಿ. ಎಲ್ಲ ಕಡೆ ಬರೀ ಪಟಾಕಿ ಎಲ್ಲ ಮಾರ್ತಿದಾರೆ. ಇಲ್ಲಿ ಪಟಾಕಿ ಹೊಡಿತಾ ಇದಾರ ನೋಡಿ. ತಾಲ್ವಾಡಿ ಬಸ್ ಸ್ಟ್ಯಾಂಡ್ ಎಂಟ್ರಿ ಆದ್ವಿ. ಇನ್ನು ಈ ಕಡೆ ಸೈಡ್ ಹೋದ್ರೆ ಇಲ್ಲೇ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಹುಟ್ಟಿದ ಊರು ಗಾಜನೂರ್ ಸಿಗುತ್ತೆ. ಎಲ್ಲಿ ಚಾಟ್ಸು ನೋಡಿ, ತಾಲ್ವಾಡಿಯಲ್ಲಿ ನಿಂತಿರೋ ತಮಿಳ್ನಾಡು ಬಸ್ಸಸ್ ಹೆಂಗಿದೆ.
ತಮಿಳು.
ನಾನು ಇಲ್ಲಿ ತಾಲ್ವಾಡಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕನ್ನಡ ಮತ್ತೆ ತಮಿಳಲ್ಲಿ ಎರಡರಲ್ಲೂ ಬರ್ದಿದ್ದಾರೆ.
ಬಾರ್ಡರ್ ಆಗಿರ್ಬೋದು ಇದು ತಾಲ್ವಾಡಿ, ಬಟ್ ಆದ್ರೂ 75% ಕನ್ನಡಿಗರೇ ಇದ್ದಾರೆ ಇಲ್ಲಿ. ಸೊ ಸ್ಕೂಲ್ಗಳಲ್ಲೂ ಸಹ ತಮಿಳ್ ಮತ್ತು ಕನ್ನಡ ಎರಡು ಸಬ್ಜೆಕ್ಟು ಇದೆ.
ಲೈಕ್ ಇದು ತಮಿಳ್ನಾಡು ಬಾರ್ಡರ್, ಲೈಕ್ ತಮಿಳ್ನಾಡು ಮತ್ತೆ ಕರ್ನಾಟಕ ಬಾರ್ಡರ್ ಆಗಿರೋದ್ರಿಂದ ಎರಡೂ ಲ್ಯಾಂಗ್ವೇಜಸ್ ಅವ್ರು ಕೂಡ ಒಟ್ಟಿಗೆ ಇದ್ದಾರೆ. ಆ್ಯಂಡ್ ಇಲ್ಲಿ ಹಂಗೆ ನಾವು ಒಂದು ದೇವಸ್ಥಾನ ನೋಡ್ಬೋದು. ಅದ್ರಲ್ಲಿ ಕೂಡ ಮುಸ್ಲಿಮ್ಸ್ ಬೇರೆ ಬೇರೆ ಜಾತಿ ಆದರೂ ಒಟ್ಟಿಗೆ ಅವ್ರು ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿಂದ ನಮ್ಮ ಊರಿಗೆ ಜಸ್ಟ್ 5 ಕಿಲೋಮೀಟರ್ಸ್ ದೂರ ಅಷ್ಟೇ. ಆ್ಯಂಡ್ ಈ ಕಡೆ ಪಕ್ಕಕ್ಕೆ ಹೋದ್ರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಊರು ಸಿಗುತ್ತೆ, ಲೈಕ್ ಹುಟ್ಟಿದೂರು ಗಾಜನೂರು.
ನೋಡಿ, ಮೈಸೂರಿಂದ ಪ್ರೈವೇಟ್ ಬಸ್ ಕೂಡ ಬಂದಿದೆ.
ಇಲ್ಲಿ ಮೈಸೂರಿಂದ ಪ್ರೈವೇಟ್ ಬಸ್ ಕೂಡ ಬಂದಿದೆ ಇಲ್ಲಿಗೆ. ಈ ನಾವು ಗೋಬಿ ತಿನ್ನಕ್ಕೆ ನೋಡಿ ಶಾಪ್. ಇಲ್ಲಿ ತೋರಿಸಿ, ತಾಲ್ವಾಡಿಯಲ್ಲಿರೋ ಕಾಮನ್ ಶಾಪ್ ಚಾಟ್ಸ್ಗೆ, ಗೋಬಿ ಮತ್ತೆ ಮಸಾಲ್ ಪುರಿಗೆ. ಯಾರಾದ್ರೂ ಬಂದ್ರೆ ಟೇಸ್ಟ್ ಮಾಡಿ. ಅಷ್ಟೇ, ಅದನ್ನೇ ಹೇಳೋದು.
ಮಾತಾಡಿ.
ಗೋಬಿ ತಗೊಂಡ್ವಿ, ಟೇಸ್ಟ್ ಚೆನ್ನಾಗಿದೆ. ಇವಾಗ ಬಂದು ಪಟಾಕಿ ತಗೊಂಡ್ವಿ, ಬರೀ ಮೂರೇ, ಅದು ಸುಸುರು ಬತ್ತಿ, ಹೂ ಪಾಟು, ದೇನದು ಚಕ್ರ, ಮತ್ತೆ ಇನ್ನೊಂದು ಪೇಪರ್ ಕೈಯಲ್ಲಿ ಇಟ್ಕೊಂಡು ಸುತ್ತೋದಷ್ಟೇ. ಡಮ್ ಡಮ್ ಅನ್ನೋದೆಲ್ಲ ನಾನು ನಿಜ ಇದುವರೆಗೂ ಹೊಡೆದು ಇಲ್ಲ, ಇಷ್ಟನೂ ಆಗಲ್ಲ. ಇಷ್ಟೇ. ಇವಾಗ ಮನೆಗೆ ರೈಟ್ ಹೇಳ್ತೀವಿ. ಹಾಗೆ ಯಾವಾಗ ಎಡಿಟ್ ಮಾಡಿ ಹಾಕ್ತೀನೋ ಗೊತ್ತಿಲ್ಲ. ದೀಪಾವಳಿ ಎಲ್ಲ ಆಗ ಒಂದು ವಾರ 2 ವಾರ ಆಗ್ಬಿಟ್ಟಿರುತ್ತೆ. ಇಲ್ಲಿ ನೆಟ್ವರ್ಕ್ ಇಲ್ಲ ಗೈಸ್, ಅದಕ್ಕೆ ಇಲ್ಲಿ ಎಡಿಟ್ ಮಾಡಿ ಬೇಗ ಬಿಡಕ್ಕಂತೂ ಆಗೋದಿಲ್ಲ ನಂಗೆ. ಅಲ್ಲ ನಿನ್ನನ್ನು ನೋಡಲೆಂದು, ಅಲ್ಲ ನಿನ್ನನ್ನು ಸೇರಲೆಂದು ಬಂದೆ ಏನೋ ಬರುತ್ತೆ.
ಓ ಇನಿಯಾ,
ಓ,
ಓ ಇನಿಯಾ,
ನಿನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು.
ಬಾ ಬಾ.
ಚಳಿ ಚಳಿ ತಾಳೆನು ಈ ಚಳಿಯ. ಬಂದೇ ಬಿಟ್ವಿ ಊರಿಗೆ. ಇವ್ರ ಜೊತೆ ಬಂದ್ರೆ 2 ನಿಮಿಷ ಸಾಕು. ಅಷ್ಟೇ, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಜಸ್ಟ್ ಅ ರ್ಯಾಂಡಮ್ ವ್ಲಾಗ್. ಏನೇನು ನಾವು ಮಾಡಿದ್ವಿ ಅಂತ ಎಲ್ಲ ತೋರಿಸಿದ್ವಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಅಥವಾ ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ ಹೇಳಿ ತಿಳಿಸಿ, ನೆಕ್ಸ್ಟ್ ಬರ್ತಾ ಬರ್ತಾ ಇಂಪ್ರೂವ್ ಮಾಡ್ಕೋತೀವಿ. Thank you, keep supporting.